Hi hello ನಮಸ್ತೆ friends, welcome back to my channel. So ಇವತ್ತೊಂದು ಪುಟ್ಟ ವೀಡಿಯೋ ಮಾಡ್ತಾ ಇದ್ದೀನಿ. ಆಲ್ರೆಡಿ ಆಫೀಸ್ಗೆ ಹೋಗ್ಬೇಕು ಅಂತ ರೆಡಿ ಆಗಿದ್ದೀನಿ. ಸೊ ಮೀನ್ ವೈಲ್ ಈ ವಿಡಿಯೋ ಮುಗಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ. ಏನಪ್ಪ ಅನ್ನೋದಾದರೆ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ಗೊತ್ತಾಗಿರುತ್ತೆ ಏನದ್ರ ಬಗ್ಗೆ ಅಂತ ಹೇಳ್ಬಿಟ್ಟು, ಬಟ್ ಕ್ಲಾರಿಟಿ ಇರೋದಿಲ್ಲ. ಸೊ ಏನು ಅಂತ ಹೇಳ್ತೀನಿ ಈ ವಿಡಿಯೋದಲ್ಲಿ. ಆ್ಯಕ್ಚುಲಿ ನಾನೇ ಹೇಳಿದ್ದೆ ಆಲ್ರೆಡಿ, ನನ್ನ ವೀಡಿಯೋ ನನ್ನ ಪ್ರೀವಿಯಸ್ ವೀಡಿಯೋ ಸಹ ಅಪ್ಲೋಡ್ ಮಾಡಿದ್ದೀನಿ. ನಾವು ಮೂವಿಗೆ ಹೋಗಿದ್ವಿ, ಕೃಷ್ಣಂ ಪ್ರಣಯ ಸಖಿ ಆ ಮೂವಿಗೆ ಅಂತ ಹೇಳ್ಬಿಟ್ಟು. ಸೊ ನಾವು ಹೋಗಿದ್ದಿದ್ದು ಮೊನ್ನೆ. ಆ ಮೂವಿಗೆ ಹೋದಾಗ ನಾವು ಹೋಗಿದ್ವಿ ಪಿ ವಿ ಆರ್ಗೆ. ಸೊ ಅಲ್ಲಿ ನಮ್ಮ ನಂಬರ್ ಮತ್ತು ನೇಮ್ ಆ್ಯಂಡ್ ನಂಬರ್ನ ಕಲೆಕ್ಟ್ ಮಾಡಿದ್ರು. ಸೊ ಶ್ರೀ ಬದಲು ನಾನೇ ಕೊಟ್ಟಿದ್ದೆ ನನ್ನ ನೇಮ್ ಆ್ಯಂಡ್ ನನ್ನ ನಂಬರ್ ಕಲ ನಾನೇ ಕೊಟ್ಟಿದ್ದೆ. ಸೊ ಅದಕ್ಕೆ ನಂಗೆ ನಿನ್ನೆ ಮಧ್ಯಾಹ್ನ ಕಾಲ್ ಬಂದಿತ್ತು. ಸೊ ಈ ಥರ ಲಕ್ಕಿ ಡ್ರಾ ಅವ್ರು ನಮ್ಮ ಹತ್ರ ತೊಗೋಬೇಕಾದ್ರೆ ಇದು ಲಕ್ಕಿ ಡಿಪ್, ಆಮೇಲೆ ಲಕ್ಕಿ ಇದ್ದರೆ ಕಾಲ್ ಮಾಡ್ತೀವಿ ಆ ಥರ ಹೇಳ್ಬಿಟ್ಟೆ ತೊಗೊಂಡಿದ್ದು. ನಾವು ಹೋಗೋ ಅರಿನಲ್ಲೇ ಓಕೆ ಫೈನ್ ಇದ್ದರೆ ಇರಲಿ ಬಿಡು, ನೇಮ್ ಆ್ಯಂಡ್ ಫೋನ್ ನಂಬರ್ ತಾನೇ ಅಂತ ಹೇಳ್ಬಿಟ್ಟು ನಾವು ಕೊಟ್ಬಿಟ್ಟು ಹೋಗಿದ್ವಿ. ಸೊ ನಿನ್ನೆ ಮಧ್ಯಾಹ್ನ ಕಾಲ್ ಬಂದಿತ್ತು, ಈ ಥರ ನಿಮಗೆ ಬಂದಿದೆ, ಲೈಕ್ ಎಷ್ಟೋ ನಂಬರ್ಸ್ ಕಲೆಕ್ಟ್ ಮಾಡಿರ್ತೀವಿ, ಅದರಲ್ಲಿ ತರ್ಟಿ ಫ್ಯಾಮಿಲೀಸ್ಗೆ ಬಂದಿದೆ ಇದು. ಸೊ ಅದರಲ್ಲಿ ನೀವು ಒಬ್ಬರು, ಸೊ ಬಂದ್ಬಿಟ್ಟು ಕಲೆಕ್ಟ್ ಮಾಡ್ಕೊಳ್ಳಿ. ಈ ಥರ ಫೋರ್ ಗಿಫ್ಟ್ಸ್ ಇರುತ್ತೆ. ಸೊ ಯಾವುದೇ ಅಮೌಂಟ್ ಪೇ ಮಾಡೋ ಥರ ಇಲ್ಲ, ಆ್ಯಂಡ್ ಲೈಕ್ ಯಾವುದೇ ಡಾಕ್ಯುಮೆಂಟ್ಸ್ ಕೊಡೋಂಗಿಲ್ಲ, ಯಾವುದೇ ಅಮೌಂಟ್ ಪೇ ಮಾಡೋಂಗಿಲ್ಲ, ಜಸ್ಟ್ ಬಂದ್ಬಿಟ್ಟು ಕಲೆಕ್ಟ್ ಮಾಡ್ಕೊಂಡು ಹೋಗಿ. ಆ್ಯಂಡ್ ಗಿಫ್ಟ್ಸ್ನ ಯಾವ ಥರ ಯೂಸ್ ಮಾಡೋದು ಅನ್ನೋದು ಸ್ವಲ್ಪ ನಾವು ಗೈಡ್ ಮಾಡೋದಿರುತ್ತೆ. So twenty to twenty five minutes ನೀವು ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ಆಮೇಲೆ ಓಕೆ ಫೈನ್, ಅಡ್ರೆಸ್ ಹೇಳಿ ನೋಡೋಣ, ನಿಯರ್ ಬೈ ಇದ್ರೇ ಹೋಗೋಕ್ಕಾಗತ್ತೆ, ಇಲ್ಲ ದೂರ ಎಲ್ಲ ಇದ್ದರೆ ಯಾರು ಹೋಗೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಡ್ರೆಸ್ ಹೇಳಿ ಅಂತ ಹೇಳಿದಾಗ ಅದಿದ್ದಿದ್ದು ನಿಯರ್ ಬೈ ಅಡ್ರೆಸ್ಸೇ. ಯಾವಾಗಲೂ ನನ್ನ ಶ್ರೀ ಎಲ್ಲಿ ಪಿಕ್ ಮಾಡ್ತಾರೆ ನಾನು ಆಫೀಸಿಂದ ರಿಟರ್ನ್ ಬಂದಾಗ. ಸೊ ಅದರಿಂದ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ದೂರದಲ್ಲಿ ಇದ್ದಿದ್ದು, ಬಾನಸ್ವಾಡಿಯಲ್ಲಿ ಇದ್ದಿದ್ದು ಇದು. ನಾನು ಶ್ರೀ ಕಾಲ್ ಮಾಡ್ಬಿಟ್ಟು ಹೇಳಿದೆ, ಓಕೆ ಹೋಗ್ಬಿಡೋಣ, ಪ್ರಾಬ್ಲಮ್ ಏನು ಇದರಿಂದ ಅಂತ ಹೇಳ್ಬಿಟ್ಟು. ಸೊ ಆಯಿತು ಫೈನ್ ಅಂತ ಹೇಳ್ಬಿಟ್ಟು ಹೋಗಿದ್ವಿ ನಾವು. ಏನಪ್ಪ ಅಲ್ಲಿ ಹೋದ್ಮೇಲೆ ಏನಾಯಿತು ಅನ್ನೋದಾದರೆ, ಅದೊಂದು ಪ್ರಮೋಷ್ನಲ್ ಪ್ರಮೋಷನ್ ಕೊಡೋದಕ್ಕೋಸ್ಕರ ಟೂರ್ಸ್ ಆ್ಯಂಡ್ ಪ್ಯಾಕೇಜಸ್ ಅವ್ರದ್ದು ಆಲ್ಫಾ ಅಂತ ಹೇಳ್ಬಿಟ್ಟು, ಆ ಕಂಪ್ನಿ ನೇಮ್ ಆಲ್ಫಾ ಅಂದ್ಬಿಟ್ಟು, ಆ್ಯಂಡ್ ಪ್ರಮೋಷನ್ ಮಾಡೋದಕ್ಕೆ. ಸೊ ನಾವು ಅಲ್ಲಿ ಹೋಗಿದ ತಕ್ಷಣ ಅವ್ರು ಹೇಳ್ದಾಗೆ twenty to twenty five minutes ತೊಗೊಂಡ್ರು ಎಕ್ಸ್ಪ್ಲೇನ್ ಮಾಡೋದಕ್ಕೆ. ಫಸ್ಟು ಗಿಫ್ಟ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಫೋರ್ ಗಿಫ್ಟ್ಸ್ ಅಂತ ಏನು ಕಾಲಲ್ಲಿ ಹೇಳಿರ್ತಾರೆ, ಅದು ಏನೇನು ಅಂತ ಹೇಳ್ಬಿಟ್ಟು ಇವಾಗ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಆ ಫೋರ್ ಗಿಫ್ಟ್ಸ್ ಏನು ಅನ್ನೋದಾದರೆ, ಒಂದು ಸಿಲ್ವರ್ ಲಕ್ಷ್ಮಿ ಐಡಲ್. ಸೊ ಈ ಥರ ಇದೆ, ಕ್ಲಿಯರಾಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಸೊ ಈ ಥರ ಈ ಥರ ಸ್ಟ್ಯಾಂಡ್ ಕೊಟ್ಟು ಈ ಥರದೊಂದು ಲಕ್ಷ್ಮಿ ಐಡಲ್, ಇದೊಂದು ಗಿಫ್ಟು. ಮತ್ತು ಇನ್ನೊಂದು ಬಂದ್ಬಿಟ್ಟು ಸಲೂನ್ದು ಗಿಫ್ಟು. ಇದು ಆಲ್ಫಾ ಯೂನಿಸೆಕ್ಸ್ ಸಲೂನ್, ಇದು ಬಾನಸ್ವಾಡಿನಲ್ಲೇ ಇರೋದು. ಇದು ಅವ್ರದ್ದೇ ಔಟ್ಲೆಟಲ್ಲಿ ಯೂಸ್ ಮಾಡ್ಬೋದು, ಬೇರೆ ಸಲೂನ್ಸಲ್ಲಿ ಯೂಸ್ ಮಾಡೋದಕ್ಕಾಗಲ್ಲ. ಅವ್ರದ್ದು ಔಟ್ಲೆಟ್ ಇರೋದು ಒಂದೇ ಒಂದು. ಸೊ ಅದು ಬಾನಸ್ವಾಡಿನಲ್ಲಿರೋದು, ನಾವು ಅಲ್ಲೇ ಹೋಗ್ಬೇಕು ಏನಾದರೂ ನಾವು ಆಫ್ ತೊಗೋತೀವಿ ಈ ಸರ್ವಿಸ್ನ ಅನ್ನೋದಾದರೆ. ಬಟ್ ಏನಂದರೆ ನಾವು ಈ ಸರ್ವಿಸ್ ತೊಗೋತೀವಿ ಅನ್ನೋ ಇದು ಬರೀ ಒನ್ ವೀಕ್ ಅಷ್ಟೇ, ಆಮೇಲೆ ಎಕ್ಸ್ಪೈರ್ ಆಗಿ ಇಲ್ಲಿ ಡೇಟ್ ಬರೆದಿದ್ದಾರೆ ನಾವು ಯಾವತ್ತು ಇದನ್ನ ಎತ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ನಿನ್ನೆ ನಿನ್ನೆ ಡೇಟ್ ಬರೆದಿದ್ದಾರೆ. ಸೊ ನಿನ್ನೆಯಿಂದ five days, so five days ಮಾತ್ರನೇ, ಫೈವ್ ಡೇಸ್ ಆದಮೇಲೆ ಎಕ್ಸ್ಪೈರಿ ಆಗಿಬಿಡತ್ತೆ. ಸೊ ನಾವೇನಾದ್ರು ಆ ಸರ್ವಿಸ್ ತೊಗೋತೀವಿ ಅನ್ನೋದಾದರೆ ತ್ರೀ ಡೇಸ್ ಮುಂಚೆನೇ ಅವ್ರಿಗೆ ಇನ್ಫಾರ್ಮ್ ಮಾಡಿರಬೇಕು. ಆ್ಯಂಡ್ ಫೈವ್ ಹಂಡ್ರೆಡ್ ರುಪೀಸ್ ಮೇಲೆ ಏನಾದರೂ ನಾವು ಸರ್ವಿಸಸ್ ತೊಗೊಂಡ್ರೆ ಫಿಫ್ಟಿ ಪರ್ಸೆಂಟ್ ಆಫ್ ಅನ್ನೋ ಥರ. ಸೊ ಇದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದರಲ್ಲಿರೋದು. ಬಟ್ ನನಗೇನದು ಅಷ್ಟೊಂದು ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊ ಅನ್ನಿಸ್ತಾ ಇಲ್ಲ ನನಗೆ ಇದು. ಆಬ್ವಿಯಸ್ಲಿ ಏನು ಹೇಳೋದು, ಇವಾಗ ಎಷ್ಟೊಂದು ಆಫರ್ಸ್ ಎಲ್ಲ ಆಚೆ ಕಡೆ ಇಕ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಮನೆ ನಿಯರ್ ಬೈ ಇರೋ ಸಲೂನ್ಸೇ ಎಷ್ಟೊಂದು ಇರುತ್ತೆ. ಸೊ ನಾವು ಇದನ್ನ ನೋಡ್ಕೊಂಡು ಅಲ್ಲಿಗೆ ಹೋಗೋ ಆ ಟ್ರಾವೆಲ್ ಚಾರ್ಜಸ್ಸಲ್ಲೇ ನಾವು ಇಲ್ಲೇ ತೊಗೋಬೋದು ಅಂತ ಅನಿಸುತ್ತೆ. ಸೊ ನನಗೇನು ಅದು ಯೂಸ್ಫುಲ್ ಆಗುತ್ತೆ ಅಂತ ಅನಿಸಿಲ್ಲ ಇದು. ಆಮೇಲೆ ಟೂ ಮೂವಿ ಟಿಕೆಟ್ಸ್ ಕೊಡ್ತಾರೆ ಹಸ್ಬೆಂಡ್ ಆ್ಯಂಡ್ ವೈಫ್ಗೆ, ಇದು ಕಪಲ್ಗೆ ಕೊಡ್ತಾ ಇರೋದು. ಸೊ ಹಸ್ಬೆಂಡ್ ವೈಫ್ಗೆ ಟೂ ಮೂವಿ ಟಿಕೆಟ್ಸ್ ಕೊಡ್ತಾರೆ. ಸೊ ಅದನ್ನು ನಾವು ಮೂವಿ ಟಿಕೆಟ್ಸ್ ಏನಾದರೂ ಸರ್ವಿಸ್ ತೊಗೋತೀವಿ ಅನ್ನೋದಾದರೆ ಟೂ ಡೇಸ್ ಮುಂಚೆನೇ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು. ಸೊ ಇದು ಓಕೆ ಅಂತ ಅನಿಸುತ್ತೆ, that's okay. Inform ಮಾಡೋದ್ರಿಂದ ಏನೂ ಆಗಲ್ಲ. ಆ್ಯಂಡ್ ಟೂ ಮೂವಿ ಟಿಕೆಟ್ಸ್ ಫ್ರೀಯಾಗಿ ಸಿಗುತ್ತೆ. ಸೊ ಅದೊಂದು. ಮತ್ತು ಒಂದು ಹಾಲಿಡೇ ಗಿಫ್ಟ್ ವೋಚರ್ ಇದು, ತ್ರೀ ನೈಟ್ಸ್ ಫೋರ್ ಡೇಸ್ಗೆ ಅಂತ ಹೇಳ್ಬಿಟ್ಟು ಗಿಫ್ಟ್ ವೋಚರ್ ಇದು. ಬಟ್ ಇದರಲ್ಲಿ ಇರೋದನ್ನೆಲ್ಲ ಓದಿದಾಗ ನಮ್ಗೆ ಅನ್ಸೋದು ಒಂದೇ, ಏನು ಯೂಸ್ ಆಗಲ್ಲ ಇದರಿಂದ ಅಂತ ಹೇಳ್ಬಿಟ್ಟು. ಒನ್ ಪರ್ಸೆಂಟು ಸಹ ಯೂಸ್ ಆಗಲ್ಲ. ನನಗೇನು ವರ್ತ್ ಅಂತ ಅನಿಸಿಲ್ಲ. ಏನೋ ಓವರ್ ಆಲ್ ಜಸ್ಟ್ ಏನೋ ಹೋದ್ವಿ, ತೊಗೊಂಡ್ವಿ, ಬಂದ್ವಿ, twenty to twenty five minutes time spend ಮಾಡಿದ್ವಿ ಅನ್ನೋದು ಬಿಟ್ಟು ಇನ್ನೇನು ಅಷ್ಟೊಂದು ಯೂಸ್ ಅಂತ ನಮಗೆ ಅನಿಸಿಲ್ಲ. ಒಂದೇನಂದರೆ ಈ ಐಡಲ್ ಒಂದು ಕೊಟ್ಟಿರ್ತಾರೆ, ಬಟ್ ಅದು ಪ್ಯೂರ್ ಸಿಲ್ವರ, ಇಲ್ಲಿ ಇಲ್ಲಿ ಹಿಂದೆ ಹಾಕಿದ್ದಾರೆ ಪ್ಯೂರ್ ಸಿಲ್ವರ್ ಅಂತ ಹೇಳ್ಬಿಟ್ಟು. ಬಟ್ ಯಾರಿಗೆ ಗೊತ್ತು, ಇದನ್ನ ಆ್ಯಕ್ಚುಲಿ ನಾವೆಲ್ಲ ಒಡೆದು ಎಲ್ಲ ಟೆಸ್ಟ್ ಮಾಡೋದಿಲ್ಲ. ಜಸ್ಟ್ ಲಕ್ಷ್ಮೀ ಬಂದಿದೆ ದೇವ್ರ ಮನೇಲಿ ಇಕ್ಕಿ ಪೂಜೆ ಮಾಡೋಣ ಅಂತ ಅನ್ ಅಷ್ಟೇ, ಇನ್ನೇನು ಇಲ್ಲ. ಸೊ ಇದೊಂದು ಮಾತ್ರ ವರ್ತ್ ಅಂತ ಅನ್ನಿಸ್ತು. ಆ್ಯಂಡ್ ಮೂವಿ ಟಿಕೆಟ್ಸ್ ಆಬ್ವಿಯಸ್ಲಿ ಅದೊಂದು ವರ್ತ್ ಅಂತ ಅನಿಸುತ್ತೆ. ಸೊ ಇವೆರಡು ಬಿಟ್ಟರೆ ಇನ್ನೇನು ವರ್ತ್ ಅಂತ ನಂಗೆ ನಂಗಾಗಲಿ ಶ್ರೀಗಾಗಲಿ ಅನಿಸಿಲ್ಲ. ಆ್ಯಂಡ್ ಇನ್ಫಾರ್ಮೇಷನ್ ಅವ್ರು ಕೊಡೋದು ಏನು ಅನ್ನೋದಾದರೆ, ಅವ್ರದ್ದು like international trip and domestic trip ಎರಡೂ ಕೂಡ ಪ್ಯಾಕೇಜಸ್ ಇರುತ್ತೆ. ಆ್ಯಂಡ್ ಏನಂದರೆ ಆನ್ ಸ್ಪಾಟಲ್ಲೇ ನಾವು ಡಿಸೈಡ್ ಆಗಬೇಕು. ಆನ್ ಸ್ಪಾಟಲ್ಲೇ ಇಷ್ಟು ಇಂಟರ್ನ್ಯಾಷನಲ್ ಟ್ರಿಪ್ ಅಂತ ಇರುತ್ತೆ. ಆ್ಯಕ್ಚುಲಿ ನಾನು ಅರ್ಧ ಮಾತ್ರನೇ ಅಟೆಂಡ್ ಮಾಡಿದೆ, ನಂಗೆ ಅಷ್ಟರಲ್ಲಿ ಆಫೀಸ್ದು ಮೀಟಿಂಗ್ ಇತ್ತು. ಸೊ ಅದಕ್ಕೆ ಶ್ರೀನ ಬಿಟ್ಬಿಟ್ಟು ನಾನು ಮೀಟಿಂಗ್ ಅಟೆಂಡ್ ಮಾಡೋದಕ್ಕೆ ಹೋದೆ. ಸೊ ಆ ಡಿಸ್ಕಷನಲ್ಲಿ ಏನಾಗಿದ್ದು ಅನ್ನೋದಾದರೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರಂತೆ, like international trip and domestic trip ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಈ ಸರ್ವಿಸಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಏನು ನಂಗೆ ನಂಗಾಗಲಿ ಶ್ರೀಗಾಗಲಿ ವರ್ತ್ ಅಂತ ಅನಿಸಿಲ್ಲ. ಆ್ಯಂಡ್ ಬಜೆಟ್ ಬಂದ್ಬಿಟ್ಟು ತ್ರೀ ಲ್ಯಾಕ್ಸ್ ಪ್ಲಸ್. ಆ್ಯಂಡ್ ನಾವು ಆನ್ ಸ್ಪಾಟಲ್ಲಿ ಡಿಸೈಡ್ ಆಗಬೇಕು, ಯಾರು ತಾನೇ ಲಕ್ಷ ಲಕ್ಷ ಕೊಡೋದಕ್ಕೆ ಆನ್ ಸ್ಪಾಟಲ್ಲಿ ಡಿಸೈಡ್ ಆಗ್ತಾರೆ.
ಸೊ ಫೈನಲಿ ಎಸ್ ಅನ್ನೋದಾದರೆ ನಾವು ಅಲ್ಲೇ ಲೈಕ್ ಅವ್ರು ಎಷ್ಟು ಡೌನ್ ಪೇಮೆಂಟ್ ಇರ್ತಾರೆ ಅಷ್ಟು ಪೇ ಮಾಡಿಬಿಟ್ಟು ಏನೇನು ಪ್ರೊಸೀಜರ್ ಇರುತ್ತೆ ಅದನ್ನ ಮುಗಿಸ್ಕೋಬೇಕು. ನೋ ಅನ್ನೋದಾದರೆ ಈ ಫೋರ್ ಗಿಫ್ಟ್ಸ್ ತೊಗೊಂಡು ನಾವು ಬರ್ಬೋದು. ಸೊ ಇದಿಷ್ಟು ಆಗಿದ್ದು, ಬಟ್ ಅಷ್ಟೇ. ಇದೊಂದು ಇನ್ಫಾರ್ಮೇಷನ್ ನಿಮಗೂ ಸಹ ಯಾರಿಗಾದ್ರೂ ಆಗ್ಬೋದು ಈ ಥರ ಅನ್ನೋ ಕಾರಣಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ.